ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಕ್ತಿಯಿಂದ ಶ್ರವಣ ಮಾಡೋಣ ಬನ್ನಿ. ಸುಖಸ್ಯ ಅನಂತರಂ ದುಃಖಂ, ದುಃಖಸ್ಯ ಅನಂತರಂ ಸುಖಂ. ಈಗಿನ ನಿನ್ನ ಸಂತೋಷಾಧಿಕ್ಯ ಮುಂದಿನ ದುಃಖಕ್ಕೆ ನಾಂದಿಯಾದೀತು. ಆಗ ಸರಸ್ವತಮ್ಮ ಹೇಳ್ತಾರೆ, ದುಃಖವೆಂಬುದು ನಮ್ಮ ಮನೆಯತ್ತಲೂ ಸುಳಿಯದು ಸ್ವಾಮಿ. ಮಹಾತ್ಮರಾದ ನಿಮ್ಮ ಕರಪಿಡಿದ ನನಗೆ ದುಃಖವೆಂದರೇನು? ಆಗ ವೆಂಕಟನಾಥರು, ಸರಸ್ವತಿ, ನಿನ್ನ ಮಾತು ಸಾಧು ಸಮ್ಮತವಲ್ಲ. ಮಾನವನಿಗೆ ಸುಖ ದುಃಖಗಳು ಅನಿವಾರ್ಯ. ಜೀವನವೇ ಸಿಹಿ ಕಹಿಗಳಿಂದ ಪೂರ್ಣವಾದುದು. ಅದು ಭಗವಂತನ ಸಂಕಲ್ಪ. ಅಂತೆಯೇ ಸುಖ ದುಃಖೇ ಸಮಯಕೃತ್ವ ಎಂದು ಗೀತಾಚಾರ್ಯರು ಉಪದೇಶಿಸಿದ್ದಾರೆ. ಸುಖ ದುಃಖಗಳು ಪ್ರತಿ ಜೀವಿಗೂ ತಪ್ಪಿದ್ದಲ್ಲ. ಅದಕ್ಕೆ ವಿರುದ್ಧವಾಗಿ ಆಶಿಸಬಾರದು. ಈಗ ಎಲ್ಲವೂ ಹರ್ಷದಾಯಕವಾಗಿರುವುದರಿಂದ ನಾನೇ ಸುಖಿ ಎಂಬ ಭಾವನೆ ತಿಳಿದಿದ್ದೀಯೇ. ಒಂದು ವೇಳೆ ನಮ್ಮ ಸಿರಿ ಸಂಪತ್ತುಗಳೆಲ್ಲ ನಷ್ಟವಾಗಿ ದಾರಿದ್ರ್ಯವನ್ನು ಅನುಭವಿಸಬೇಕಾಗಿ ಬಂದರೆ ಆಗಲೂ ನಾನೇ ಸುಖಿ ಎಂದು ಭಾವಿಸುವೆಯ ಸರಸ್ವತಿ? ಸ್ವಾಮಿ, ನಮಗೊಂದು ವೇಳೆ ಕಷ್ಟ ಬಂದರೂ ಅದನ್ನು ನಾನು ಸಂತೋಷದಿಂದ ಅನುಭವಿಸಲು ಸಿದ್ಧ. ಹೇಳುವುದು ಸುಲಭ ಸರಸ್ವತಿ, ಕಾರ್ಯರೂಪಕ್ಕೆ ತರುವುದು ಮಾತ್ರ ಕಷ್ಟ. ಅಂದು ರಾತ್ರಿ ನಿದ್ರಿಸಿದ ವೆಂಕಟನಾಥರಿಗೆ ಬೆಳಗಿನ ಜಾವ ಕನಸಾಯಿತು. ಓರ್ವ ವೃದ್ಧ ಮುತ್ತೈದೆಯು ದರ್ಶನವಿತ್ತು, ಆಚಾರ್ಯ, ನಿನ್ನನ್ನು ಅರಸಿ ಬಂದಿರುವೆ, ಆಶ್ರಯ ನೀಡುವೆಯಾ ಎನ್ನಲು ವೆಂಕಟನಾಥರು, ನೀನಾರು ತಾಯಿ, ನನ್ನ ಆಶ್ರಯವನ್ನೇಕೆ ಅಪೇಕ್ಷಿಸುವೆ? ನಾನು ಅಲಕ್ಷ್ಮಿ, ದಾರಿದ್ರ್ಯ ದೇವತೆ. ನಿನ್ನ ಬಳಿ ಕೆಲ ಕಾಲವಿರುವ ಸಮಯ ಪ್ರಾಪ್ತವಾಗಿದೆ. ಅದಕ್ಕಾಗಿ ಆಶ್ರಯ ಬೇಡುತ್ತಿದ್ದೇನಪ್ಪ. ಸೃಷ್ಟಿಗೆ ಬಂದ ಪ್ರತಿ ಜೀವಿಯೂ ದೇವತೆಯಾಗಲಿ ಮಾನವನಾಗಲಿ ಪ್ರಾರಬ್ಧ ಕರ್ಮಫಲವನ್ನು ಅನುಭವಿಸಲೇಬೇಕು. ನಿನ್ನಿಚ್ಛೆಯಂತೆ ಆಶ್ರಯ ನೀಡುತ್ತೇನೆ. ನೀನು ಉದಾರಿಯಪ್ಪ. ನನಗೆ ಆಶ್ರಯ ಕೊಡುವುದೆಂದರೆ ಭೀಕರ ದಾರಿದ್ರ್ಯವನ್ನು ಆಹ್ವಾನ ಮಾಡಿದಂತೆಯೇ. ನೀನು ಬಹು ಬಡತನ ದುಃಖಗಳಿಗೆ ಭಾಗಿಯಾಗಬೇಕಾಗುತ್ತದೆ. ಮಾತು ಕೊಟ್ಟಾಯಿತಲ್ಲಮ್ಮ, ಬಂದದ್ದನ್ನು ಅರಿಚಿತ್ತವೆಂದು ಅನುಭವಿಸುವೆನು. ನನ್ನ ಮನೆಯಲ್ಲಿ ನೀನೆಷ್ಟು ಕಾಲ ಇರಬಯಸುತ್ತೀಯೇ? ನನ್ನ ಆಶಯ ಬಿಟ್ಟು ನೀನು ಹೋಗುವುದೆಂತು?
ಆಗ ವೃದ್ಧೆ ಹೇಳ್ತಾಳೆ, ಎಂದು ನಿನ್ನ ಪತ್ನಿಯು ನಿನ್ನನ್ನು ಗುರು ಸನ್ನಿಧಿಗೆ ಹೊರಡಲು ಪ್ರೇರಿಸುವಳು, ಆ ಮರುಕ್ಷಣವೇ ನಿನ್ನ ಬಿಟ್ಟು ಹೋಗುವೆನಪ್ಪ ಎಂದು ಹೇಳಿ ಅದೃಶ್ಯಳಾದಳು. ವೆಂಕಟನಾಥರು ಮನಸ್ಸಿನಲ್ಲಿಯೇ, ಪಾಪ, ಸರಸ್ವತಿಗೆ ಇದು ತಿಳಿದರೆ ಮರುಗುವಳು, ನನ್ನ ಪತ್ನಿಗೆ ಇದನ್ನು ತಿಳಿಸಬಾರದು, ಮುಂದೆ ಅನುಭವಕ್ಕೆ ಬಂದಾಗ ತಿಳಿಯಲಿ ಎಂದು ನಿಶ್ಚಯಿಸಿ ವೆಂಕಟನಾಥರು ಸ್ನಾನ ಮಾಡಲು ತೆರಳಿದರು. ಅಲಕ್ಷ್ಮಿಗೆ ಆಶ್ರಯವಿತ್ತು ದಾರಿದ್ರ್ಯವನ್ನು ಸ್ವಾಗತಿಸಿದ ಆಚಾರ್ಯರು ಬಡತನದ ಬೇಗೆಯ ಅನುಭವ, ಅಲಕ್ಷ್ಮಿಯ ಪ್ರಭಾವಗಳನ್ನು ಮನಗಾಣುವ ಕಾಲ ಸನ್ನಿಹಿತವಾಯಿತು. ಒಂದು ಸಂಜೆ ವಿದ್ಯಾಪೀಠದಿಂದ ಮನೆಗೆ ಬರುವಾಗ ಶ್ರೀನಿವಾಸಾಚಾರ್ಯರು ಸ್ವಾಮಿ ಎಂದರು. ಆಚಾರ್ಯರು ಏನು ಸಮಾಚಾರ ಎನ್ನಲು, ಹೊಲಗದ್ದೆಗಳಿಂದ ದವಸ ಧಾನ್ಯಗಳು ಬರಲಿಲ್ಲವೆಂದು ನಾನೇ ಗದ್ದೆಗೆ ಹೋದೆ. ರೈತರು ಫಸಲಿಗೆ ಹುಳ ಬಿದ್ದು ಎಲ್ಲವೂ ನಾಶವಾಗಿದೆ, ನೀವೇ ನೋಡಿರಿ ಎಂದರು. ನಿಜವಾಗಿ ಫಸಲು ಎಲ್ಲ ಹಾಳಾಗಿತ್ತು. ಅವರು ಕಣ್ಣೀರು ಹಾಕುತ್ತಾ, ಒಂದು ವರ್ಷದ ದುಡಿಮೆ ಹಾಳಾಯಿತು, ದಣಿಯರಿಗೇನು ಹೇಳುವುದು ತಿಳಿಯದಾಗಿದೆ ಎಂದು ಮಿಡುಕಿದರು. ಒಂದು ಆಶ್ಚರ್ಯವೆಂದರೆ ಅಕ್ಕಪಕ್ಕದ ಗದ್ದೆಗಳ ಫಸಲು ಚೆನ್ನಾಗಿಯೇ ಇದೆ, ನಮ್ಮ ಗದ್ದೆ ಮಾತ್ರ ಹಾಳಾಗಿದೆ. ಮನೆಯಲ್ಲಿ 10-15 ದಿನಗಳಾಗುವಷ್ಟು ಮಾತ್ರ ಆಹಾರ ಪದಾರ್ಥಗಳಿವೆ, ಮುಂದೇನು ಮಾಡುವುದು ಸ್ವಾಮಿ ಎಂದು ಖಿನ್ನರಾಗಿ ತಿಳಿಸಿದರು. ವೆಂಕಟನಾಥರು ಹುಸಿನಗೆ ನಕ್ಕು, ಪ್ರಾರಂಭವಾಯಿತೇ ನಿನ್ನ ಪ್ರಭಾವ ತಾಯಿ ಎಂದು ಮನದಲ್ಲೇ ಚಿಂತಿಸಿ, ನಮ್ಮ ವಿಚಾರವಿರಲಿ, ಪಾಪ ಬಡ ರೈತರ ಶ್ರಮವೆಲ್ಲ ವ್ಯರ್ಥವಾಯಿತಲ್ಲ ಸ್ವಾಮಿ, ಗುರುಪೀಠದಿಂದ ಕಳಿಸುತ್ತಿದ್ದ ವಾರ್ಷಿಕ ಸಂಭಾವನೆ ಇದುವರೆಗೂ ಬಂದಿಲ್ಲ ಸ್ವಾಮಿ, ದವಸ ಧಾನ್ಯಗಳು ಇಲ್ಲದಂತಾಗಿದೆ, ಕೈಯಲ್ಲಿ ಹಣವೂ ಇಲ್ಲ, ಮುಂದೇನು ಮಾಡುವುದೆಂದು ಚಿಂತೆಯಾಗಿದೆ. ಅದಕ್ಕೆ ಆಚಾರ್ಯರು, ಚಿಂತಿಸಿ ಫಲವೇನು, ದೇವರು ಹೇಗೋ ಕಾಪಾಡುತ್ತಾನೆ ಎನ್ನಲು ಶ್ರೀನಿವಾಸಾಚಾರ್ಯರು ಸರಿ ಬರುತ್ತೇನೆಂದು ಹೊರಟು ಹೋದರು. ಆಚಾರ್ಯರು, ಇದೇನಶ್ಚರಿ, ಅಲಕ್ಷ್ಮಿಗೆ ಆಶ್ರಯವಿತ್ತು 4 ದಿನಗಳೂ ಆಗಿಲ್ಲ, ದವಸ ಧಾನ್ಯಗಳಿಗೆ ಹುಳು ಬಿದ್ದು ನಷ್ಟವಾದವು, ಮಠದ ವಾರ್ಷಿಕ ಸಂಭಾವನೆಯೂ ಬರಲಿಲ್ಲ, ಇದು ಬರಲಿರುವ ಕಷ್ಟಗಳ ಮುನ್ಸೂಚನೆಯಾಗಿರಬಹುದೇ, ಭಗವಂತನ ಚಿತ್ತದಲ್ಲಿ ಇದ್ದಂತಾಗಲಿ ಎಂದು ಯೋಚಿಸುತ್ತಾ ಸಾಯಂ ಸಂಜೆಗೆ ತೆರಳಿದರು. ಮತ್ತೊಂದು ಸಂಜೆ ಶ್ರೀನಿವಾಸಾಚಾರ್ಯರು ಬಂದು, ಸ್ವಾಮಿ, ನಮ್ಮ ಮನೆಯ 4 ಗೋವುಗಳಲ್ಲಿ 3 ಆಕಳುಗಳು ಕಣ್ಮರೆಯಾಗಿವೆ. ದನ ಕಾಯುವ ಹುಡುಗನು ಎಷ್ಟು ಹುಡುಕಿದರೂ ಸಿಗಲಿಲ್ಲವಂತೆ. ಲಕ್ಷ್ಮಿಯನ್ನು ಹೊಡೆದುಕೊಂಡು ಬಂದ ವಿಚಾರ ತಿಳಿಸಿದರು. ಲಕ್ಷ್ಮಿ ಎಂದರೆ ದನಕ್ಕಿಟ್ಟ ಹೆಸರು. ಚೆನ್ನಾಗಿ ಹಾಲು ಕೊಡುತ್ತಿದ್ದ ಗೋವುಗಳಿದ್ದು ಮನೆಗೆ ಹಾಲು ಮೊಸರು ಬೆಣ್ಣೆಗಳಾಗುತ್ತಿತ್ತು. ಈಗ ಅದೂ ಇಲ್ಲದಂತಾಗಿದೆ ಎಂದು ಪೇಚಾಡಿದರು. ಆಚಾರ್ಯರು ಅಚ್ಚರಿಯಿಂದ, ಹಿಂದೆಂದೂ ಗೋವುಗಳು ಹೀಗೆ ತಪ್ಪಿಸಿಕೊಂಡಿರಲಿಲ್ಲ, ಹುಡುಕಿಸಿ ನೋಡಿ, ಇದರ ಮೇಲೆ ದೈವೇಚ್ಛೆ ಎಂದಿಷ್ಟೇ ಹೇಳಿ ಮೌನ ತಾಳಿದರು. ಅವರಿಗೀಗ ಬಡತನವೆಂಬುದು ಏನು ಎಂಬುದು ಅರಿವಾಗುತ್ತಿತ್ತು. ಆದರೂ ಆ ಬಗ್ಗೆ ಹೆಚ್ಚು ಚಿಂತಿಸದೆ ಗ್ರಂಥಾವಲೋಕನಕ್ಕಾಗಿ ಕೊಠಡಿಗೆ ತೆರಳಿದರು. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ಎಂದು ವೆಂಕಟನಾಥರು ಯಾವುದೋ ಗ್ರಂಥವನ್ನು ಅವಲೋಕನ ಮಾಡುತ್ತಿದ್ದಾರೆ. ಶ್ರೀನಿವಾಸಾಚಾರ್ಯರು ಬಂದು, ಸ್ವಾಮಿ, ನಾಳೆ ವಿಜಯೇಂದ್ರ ಗುರುಗಳ ಮಹಾಸಮಾರಾಧನೆ, ವಿಶೇಷ ಭಕ್ಷ್ಯ ಭೋಜನಗಳ ಅಡಿಗೆ ಮಾಡಬೇಕೆಂದು ಅಮ್ಮನವರು ಪದ್ಮಾವತಿಯ ಮುಂದೆ ಹೇಳಿದರಂತೆ. ನಾಳೆಗೆ ಆಗುವಷ್ಟು ಆಹಾರ ಪದಾರ್ಥಗಳಿಲ್ಲ, ಏನು ಮಾಡಲಿ? ಆಗ ವೆಂಕಟನಾಥರು, ನಿಜ, ನಾಳೆ ಗುರುಪಾದರ ಮಹಾಸಮಾರಾಧನೆ, ಪಾಪ ವಿದ್ಯಾರ್ಥಿಗಳು ಸುಗ್ರಾಸ ಭೋಜನ ಮಾಡಿ ಎಷ್ಟು ದಿನಗಳಾದವೋ, ನಾಳೆಯಾದರೂ ಅವರು ಸಂತೋಷದಿಂದ ಭೋಜನ ಮಾಡುವಂತಾಗಲಿ, ಸ್ವಲ್ಪ ಇರಿ ಎಂದು ಹೇಳಿ ಕಬ್ಬಿಣ ಪೆಟ್ಟಿಗೆಯ ಬಾಗಿಲು ತೆರೆದರು. ಅಲ್ಲಿ ಶ್ರೀ ಸುಧೀಂದ್ರರು, ಮಧುರಾಧೀಶರು, ಮಾವನವರು ತಮಗಿದ್ದ ಆಭರಣಗಳು, ಪತ್ನಿಯ ಆಭರಣಗಳು ಇದ್ದವು. ತಮ್ಮ ಆಭರಣಗಳನ್ನು ತೆಗೆದಿಟ್ಟು ಕಬ್ಬಿಣ ಪೆಟ್ಟಿಗೆ ಬಾಗಿಲು ಮುಚ್ಚಿ ಶ್ರೀನಿವಾಸಾಚಾರ್ಯರನ್ನು ಕರೆದು ಆಭರಣಗಳನ್ನು ಅವರ ಕೈಗಿತ್ತು, ಇದನ್ನು ಮಾರಾಟ ಮಾಡಿ ಹಣವನ್ನು ತೆಗೆದುಕೊಂಡು ಬನ್ನಿರಿ, ಕೆಲ ತಿಂಗಳಾದರೂ ಸಂಸಾರ ಸುಗಮವಾಗಲಿ. ಅದಕ್ಕೆ ಶ್ರೀನಿವಾಸಾಚಾರ್ಯರು ದುಃಖಿತರಾಗಿ, ಇವು ತಮ್ಮ ಪಾಂಡಿತ್ಯಕ್ಕೆ ಬಂದ ಪುರಸ್ಕಾರಗಳು ಸ್ವಾಮಿ, ಇದನ್ನು ಮಾರುವುದೇ? ಪುರಸ್ಕಾರ ನನಗೆ ಬಂದಂತಾಯ್ತಲ್ಲ, ಇದನ್ನು ನಾನೇನು ಉಪಯೋಗಿಸುತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಅನ್ನದಾನ, ಸಂಸಾರ ನಿರ್ವಹಣೆಗಾದರೂ ಉಪಯೋಗವಾಗಲಿ. ಕ್ಷಮಿಸಿ ಸ್ವಾಮಿ, ಆಸ್ತಿ ಮಾರಿ ಅನ್ನದಾನ ಮಾಡುವುದು ಉಚಿತವೇ? ಶ್ರೀನಿವಾಸಾಚಾರ್ಯರೇ, ನಿಮ್ಮನ್ನು ಹೊರಗಿನವರೆಂದು ನಾನು ಭಾವಿಸಿಲ್ಲ. ನನ್ನ ಹಿತದೃಷ್ಟಿಯಿಂದಲೇ ನೀವು ಹೀಗೆ ಹೇಳುತ್ತಿದ್ದೀರಿ. ವಿದ್ಯೆಯೇ ನಿಜವಾದ ಸಂಪತ್ತು. ಅದಕ್ಕಾಗಿ ನಶ್ವರವಾದ ಈ ಸಂಪತ್ತನ್ನು ನಾನು ಸಂತೋಷದಿಂದ ತ್ಯಾಗ ಮಾಡುತ್ತೇನೆ. ನಾನು ಹೇಳಿದಂತೆ ಮಾಡಿರಿ, ಗುರುಗಳ ಆರಾಧನೆ ಚೆನ್ನಾಗಿ ಜರುಗಲಿ, ಅಪ್ಪಣೆ ಎಂದು ಹೇಳಿ ಆಭರಣಗಳನ್ನು ಗುರುತಿನ ಶ್ರೀಮಂತ ವ್ಯಾಪಾರಿಗಳಲ್ಲಿ ಗಿರವಿಯಿಟ್ಟು ಹಣವನ್ನು ತಂದು ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತಿದ್ದರು. ಮರುದಿನ ಶ್ರೀ ವಿಜಯೇಂದ್ರರ ಆರಾಧನೆ ಆಚಾರ್ಯರ ಮನೆಯಲ್ಲಿ ವಿಜೃಂಭಣೆಯಿಂದ ಜರುಗಿತು.
ಸರಸ್ವತಮ್ಮ ಮೇಲೆ ನಿಂತು ವಿದ್ಯಾರ್ಥಿಗಳಿಗೆ ಬಲಾತ್ಕಾರದಿಂದ ಭಕ್ಷ್ಯ ಭೋಜ್ಯಗಳನ್ನು ಹೆಚ್ಚಾಗಿ ಹಾಕಿಸಿ ಭೋಜನ ಮಾಡಿಸಿ ಎಲ್ಲರನ್ನೂ ಆನಂದಗೊಳಿಸಿದರು. ವಿದ್ಯಾರ್ಥಿಗಳು ಪ್ರೀತಿಯಿಂದ ಸಲಹುತ್ತಿರುವ ಗುರುಗಳು ಗುರುಪತ್ನಿಯರನ್ನು ಕೊಂಡಾಡಿದರಂತೆ. ಹೀಗೆ ಆಚಾರ್ಯರ ಸಂಸಾರ ಸಾಗುತ್ತಿತ್ತು. ಹಣವಿಲ್ಲದಾಗಲೆಲ್ಲ ಆಚಾರ್ಯರು ತಮ್ಮ ಪತ್ನಿಯ ಆಭರಣಗಳನ್ನು ಮಾರಿಸಿ, ಇಲ್ಲವೇ ಗಿರವಿಯಿರಿಸಿ ಹಣ ತರಿಸಿ ಕುಟುಂಬ ಭರಣವು ಸುಗಮವಾಗುವಂತೆ ಮಾಡಲಾರಂಭಿಸಿದರು. 8-10 ತಿಂಗಳಲ್ಲಿ ಮನೆಯ ಬೆಳ್ಳಿ ಬಂಗಾರದ ಆಭರಣ ಪದಾರ್ಥಗಳೆಲ್ಲವೂ ಕಣ್ಮರೆಯಾದವು. ಇಷ್ಟಾದರೂ ಆಚಾರ್ಯರು ಚಿಂತಿಸದೆ ಸಂತೋಷದಿಂದಲೇ ಪಾಠ ಪ್ರವಚನಾಸಕ್ತರಾಗಿ ಕಾಲ ಕಳೆಯುತ್ತಿದ್ದರು. ಒಂದು ದಿನ ವೆಂಕಟನಾಥರು ರಾತ್ರಿ ವಿದ್ಯಾರ್ಥಿಗಳೊಡನೆ ಭೋಜನ ಮುಗಿಸಿ ತಮ್ಮ ವಿಶ್ರಾಂತಿ ಕೊಠಡಿಯಲ್ಲಿ ಕುಳಿತಿರುವಾಗ ಸರಸ್ವತಮ್ಮ ಮಗನನ್ನು ಮಲಗಿಸಿ ಬಂದು, ಕಬ್ಬಿಣ ಪೆಟ್ಟಿಗೆ ಬೀಗದ ಕೈ ಎಲ್ಲಿದೆ ಸ್ವಾಮಿ ಎಂದು ಪ್ರಶ್ನಿಸಿದರು. ಆಚಾರ್ಯರು ಬೀರುನಲ್ಲಿರಬೇಕೆಂದು ಹೇಳಿದರು. ಸರಸ್ವತಮ್ಮ ಬೀಗದ ಕೈ ಹುಡುಕಿ ಕಬ್ಬಿಣದ ಪೆಟ್ಟಿಗೆ ತೆರೆದರು. ಆಭರಣಗಳಿಟ್ಟಿದ್ದ ಪೆಟ್ಟಿಗೆ ಖಾಲಿಯಾಗಿದೆ. ಭಯ, ಆಶ್ಚರ್ಯ, ಉದ್ವೇಗಗಳಿಂದ ಸರಸ್ವತಮ್ಮ ಓಡಿ ಬಂದು, ಸ್ವಾಮಿ, ಪೆಟ್ಟಿಗೆಯಲ್ಲಿದ್ದ ಒಡವೆಗಳೆಲ್ಲ ಕಾಣೆಯಾಗಿದೆ ಎಂದರು. ಆಚಾರ್ಯರು ಮಾತನಾಡಲಿಲ್ಲ. ಸರಸ್ವತಮ್ಮ ಪತಿಯ ಭುಜ ಹಿಡಿದು ಅಲುಗಾಡಿಸಿ, ಸ್ವಾಮಿ, ಆಭರಣಗಳು ಪೆಟ್ಟಿಗೆಯಲ್ಲಿಲ್ಲ, ನಿಮಗೆ ಗೊತ್ತೇ ಎಂದಾಗ ಆಚಾರ್ಯರು ಏನಂದೆ ಎಂದರು. ಸ್ವಾಮಿ, ಪೆಟ್ಟಿಗೆಯಲ್ಲಿದ್ದ ನಿಮ್ಮ ನಮ್ಮ ಆಭರಣಗಳು ಮಾಯವಾಗಿದೆ. ಸರಸ್ವತಿ, ಅವೆಲ್ಲ ಭದ್ರವಾಗಿದೆ. ಎಲ್ಲಿದೆ ಸ್ವಾಮಿ? ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ. ಆಗ ಆಚಾರ್ಯರು ಸಮಸ್ತ ವಿಚಾರಗಳನ್ನು ಸರಸ್ವತಮ್ಮನವರಿಗೆ ವಿವರಿಸಿ, ಸರಸ್ವತಿ, ಒಂದು ಕಡೆ ಅಲಕ್ಷ್ಮಿಗೆ ಆಶ್ರಯವಿತ್ತು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಚಿಂತೆ, ಮತ್ತೊಂದು ಕಡೆ ವಿದ್ಯಾರ್ಥಿಗಳ ರಕ್ಷಣೆಯ ಚಿಂತೆ, ಇನ್ನೊಂದು ಕಡೆ ನೀನು ಕುಮಾರ ನನ್ನ ಜೀವನದ ಪ್ರಶ್ನೆ. ಇಂತು ಚಿಂತಾ ಸಮುದ್ರದಲ್ಲಿ ಮುಳುಗೇಳುತ್ತಿದ್ದೇನೆ ಸರಸ್ವತಿ. ನಿನಗೆ ಮೊದಲೇ ತಿಳಿಸಲಿಲ್ಲ, ಕೋಪವೇ ಎಂದರು. ಸ್ವಾಮಿ, ನಿಮ್ಮ ಸುಖದಲ್ಲಿ ಭಾಗಿನಿಯಾದಂತೆ ದುಃಖದಲ್ಲಿ ಸಮಭಾಗಿನಿಯಾಗಲು ನೀವು ಅವಕಾಶ ಕೊಡಲಿಲ್ಲವಲ್ಲ ಎಂದು ಮಾತ್ರ ನನಗೆ ದುಃಖ. ಹೀಗೇಕೆ ಮಾಡಿದಿರಿ ಎಂದು ಕಣ್ಣೀರಿಟ್ಟಳು. ಸರಸ್ವತಿ, ನೀನು ಸಿರಿತನದಲ್ಲೇ ಬೆಳೆದ ಸುಮಕೋಮಲೆ. ನಮಗೆ ಬಂದಿರುವ ದಾರಿದ್ರ್ಯ ದುಃಖವನ್ನು ನೀನು ಸಹಿಸಲಾರೆ ಎಂದು ಭಾವಿಸಿ ಈವರೆಗೂ ನಿನಗೆ ತಿಳಿಸಿರಲಿಲ್ಲ ಅಷ್ಟೇ ಎಂದರು. ಎಂಥ ಸ್ವಾಮಿ ಮಾತು! ಸತಿಗೆ ಪತಿಯ ಆಭರಣ. ಅಮೂಲ್ಯ ಆಭರಣದ ಮುಂದೆ ನಶ್ವರವಾದ ಈ ಸುವರ್ಣ ಒಡವೆಗಳ ಬೆಲೆಯುಂಟೆ? ನಿಮಗೆ ಬೇಡವಾದದ್ದು ನನಗೂ ಬೇಡ ಸ್ವಾಮಿ. ನಿಮ್ಮ ಪ್ರೇಮ ಒಂದೇ ಸ್ಥಿರವಾಗಿರಲಿ. ನಾನು ಹೆಚ್ಚೇನು ಬೇಡುವುದಿಲ್ಲ.
ಇದುವರೆಗೇನೂ ಆಯಿತು, ಇನ್ನು ಮುಂದೆ ಹೇಗೆ ಸ್ವಾಮಿ ಎಂದಾಗ ಆಚಾರ್ಯರು, ನಾನು ಅದನ್ನೇ ಚಿಂತಿಸುತ್ತಿರುವೆ ಸರಸ್ವತಿ. ಸ್ವಾಮಿ, ನಾನೊಂದು ಮಾತು ಹೇಳಲೆ? ಅದೇನು ಹೇಳು. ನನ್ನ ತಂದೆಗೆ ಬರೆದು ಹಣ ತರಿಸಲೆ? ಸರಸ್ವತಿ, ಅದು ಮಾತ್ರ ಬೇಡ. ಅದರಲ್ಲಿ ತಪ್ಪೇನಿದೆ ಸ್ವಾಮಿ? ಸರಸ್ವತಿ, ನಾನು ಇದುವರೆಗೂ ಯಾರನ್ನು ಯಾಚಿಸಿದವನಲ್ಲ. ಸರಸ್ವತಮ್ಮರು ಹೇಳ್ತಾರೆ, ಸ್ವಾಮಿ, ಯುಗಾದಿ ಹಬ್ಬ ಬಂತು, ಖರ್ಚು ವೆಚ್ಚಗಳಿಗೆ ಏನು ಮಾಡುವುದು ಎಂದು ಪ್ರಶ್ನಿಸಲು, ಅದನ್ನೇ ಯೋಚಿಸುತ್ತಿದ್ದೇನೆ ಸರಸ್ವತಿ. ಈವರೆಗೇನೋ ನಮ್ಮ ಬಡತನ ಗೊತ್ತಾಗದಂತೆ ಸಂಸಾರ ಸಾಗಿತು. ಹಬ್ಬವನ್ನು ಸರಿಯಾಗಿ ಆಚರಿಸದಿದ್ದರೆ ನಮ್ಮ ಪರಿಸ್ಥಿತಿ ಬಯಲಾಗಬಹುದು. ಶ್ರೀಹರಿ ಏನಾದರೂ ದಾರಿ ತೋರುವನೆಂದೇ ನಂಬಿದ್ದೇನೆ ಎಂದರು. ಆಗ ಸರಸ್ವತಮ್ಮ ತಮ್ಮ ಕರಗಳಲ್ಲಿ ಇದ್ದ ಬಂಗಾರದ ಬಳೆಗಳನ್ನು ಕೆಳಚಿ ಪತಿಗೆ ಇತ್ತು, ಸ್ವಾಮಿ, ಇದರಿಂದ ಹಬ್ಬ ಸಾಂಗವಾಗಬಹುದು, ಸ್ವೀಕರಿಸಿ ಎಂದಳು. ಇದೇನು ಮಾಡುತ್ತಿರುವೆ ಸರಸ್ವತಿ? ಸೋಮಾಂಗಲ್ಯ ಚಿಹ್ನೆಯಾಗಿ ಕರದಲ್ಲಿರುವುದನ್ನು ಕೊಡುತ್ತಿರುವೆಯಲ್ಲ. ಶ್ರೀಹರಿ, ನಾನೆಂಥ ನಿರ್ಭಾಗ್ಯ, ಪತ್ನಿಯ ಕರದಲ್ಲಿ ಇದ್ದುದನ್ನು ಮಾರಿ ಜೀವಿಸುವಂತಾಯಿತೆ ನನ್ನ ಬಾಳು ಎಂದು ಕಣ್ಣೀರು ಸುರಿಸುತ್ತಾ, ಬೇಡ ಸರಸ್ವತಿ, ಅದನ್ನು ತೆಗೆಯಬೇಡ ಎಂದರು. ಸ್ವಾಮಿ, ನನ್ನ ಸೌಮಾಂಗಲ್ಯ ಚಿಹ್ನೆ, ಸೌಭಾಗ್ಯ ಎಲ್ಲವೂ ನೀವೇ ಅಲ್ವೇ ಸ್ವಾಮಿ? ನೋಡಿ, ನನ್ನ ಕೊರಳಲ್ಲಿ ರಾಜಿಸುವ ಈ ಪವಿತ್ರ ಮಾಂಗಲ್ಯವನ್ನು ನನಗೆ ಶಾಶ್ವತವಾಗಿರಲಿ ಸ್ವಾಮಿ, ಸ್ವೀಕರಿಸಿ ಎಂದು ಬಲವಂತದಿಂದ ಪತಿಗೆ ನೀಡಿದಳು. ಆಗ ಗೃಹಿಣಿ ಗೃಹ ಮುಚ್ಯತೆ, ಇದು ನಿನಗಾಗಿಯೇ ಬಂದಿರಬಹುದು ಸರಸ್ವತಿ. ಆಗ ಶ್ರೀನಿವಾಸಾಚಾರ್ಯರನ್ನು ಕರೆದು ಬಳೆಗಳನ್ನು ಕೊಟ್ಟು ಹಬ್ಬಕ್ಕೆ ಬೇಕಾದ ಪದಾರ್ಥಗಳನ್ನು ಸಂಗ್ರಹಿಸಿರಿ ಎಂದು ಹೇಳಿದರು. ಯುಗಾದಿ ಹಬ್ಬ ಆಚಾರ್ಯರ ಗೃಹದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಆಚಾರ್ಯರು ತಾವು ಉಪಯೋಗಿಸದೇ ಇಟ್ಟಿದ್ದ ಗಳಿಗೆ ಮುರಿಯದ 10-12 ಪಂಚೆಗಳು, ಜತೆ ಪಂಚೆಗಳು, ಸೀರೆ ಕಣಗಳನ್ನು ಪೆಟ್ಟಿಗೆಯಿಂದ ಹೊರತೆಗೆದು ಶ್ರೀನಿವಾಸಾಚಾರ್ಯ ಪದ್ಮಾವತಮ್ಮ ವಿದ್ಯಾರ್ಥಿಗಳಿಗೆ ಉಡುಗೊರೆಯಾಗಿ ನೀಡಿದರು. ಸಂತೋಷದಿಂದ ನೂತನ ವಸ್ತ್ರಧಾರಣ ಮಾಡಿ ಎಲ್ಲರೂ ಆಚಾರ್ಯ ದಂಪತಿಗಳಿಗೆ ನಮಸ್ಕರಿಸಿದರು. ಹಬ್ಬ ಸಾಂಗವಾಯಿತು. ಹಬ್ಬ ಮುಗಿದು ಒಂದು ವಾರ ಕಳೆದಿದೆ. ವೆಂಕಟನಾಥರ ಸಂಸಾರ ಬಹು ಕಷ್ಟದಿಂದ ಜರುಗುತ್ತಿತ್ತು. ಒಂದು ದಿನ ಊಟಕ್ಕಿದ್ದರೆ 2 ದಿನ ಉಪವಾಸ ಮಾಡಬೇಕಾಗುತ್ತಿತ್ತು. ಉಡಲು ಸರಿಯಾದ ಬಟ್ಟೆಗಳು ಇರಲಿಲ್ಲ. ಮಗು ಲಕ್ಷ್ಮೀನಾರಾಯಣನಿಗೆ ಹಾಲು ದೊರಕುವುದು ದುರ್ಲಭವಾಗಿತ್ತು. ಅವರಿಗೆ ತಕ್ಕ ಮಗ ಲಕ್ಷ್ಮೀನಾರಾಯಣ ಇತರ ಬಾಲಕರಂತೆ ಅದು ಬೇಕು ಇದು ಬೇಕು ಎಂದು ಹಠ ಮಾಡುತ್ತಿರಲಿಲ್ಲ.
ತಾಯಿ ಊಟಕ್ಕೆ ಕರೆದಾಗ ಬರುವುದು, ಇದ್ದುದನ್ನು ಉಣ್ಣುವುದು, ಅಷ್ಟರಿಂದಲೇ ಅವನಿಗೆ ತೃಪ್ತಿ. ಒಂದು ದಿನ ಆಚಾರ್ಯರು ದೇವರ ಪೂಜೆ ಮಾಡುತ್ತಿದ್ದಾರೆ. ಸರಸ್ವತಮ್ಮ ಖಿನ್ನ ಮನಸ್ಕರಾಗಿ ತಲೆ ತಗ್ಗಿಸಿ ನಿಂತಿದ್ದಾರೆ. ಅದನ್ನು ಕಂಡು ಸರಸ್ವತಿ, ಸರಸ್ವತಿ, ಹೀಗೇಕೆ ನಿಂತಿರುವೆ ಎಂದರು ಆಚಾರ್ಯರು. ಸರಸ್ವತಮ್ಮ ತಲೆ ಎತ್ತದೆಯೇ, ಸ್ವಾಮಿ, ನಾನು ಪಾಪಿ ಸ್ವಾಮಿ, ದೇವರಿಗೆ ಇಂದು ನೈವೇದ್ಯವನ್ನು ತಂದಿಡುವ ಭಾಗ್ಯವು ನನಗಿಲ್ಲ ಎಂದರು. ಆಗ ವೆಂಕಟನಾಥರು ನಸುನಕ್ಕು, ಅದಕ್ಕಾಗಿ ಏಕೆ ಚಿಂತಿಸುವೆ ಸರಸ್ವತಿ? ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಶ್ಚತಿ ತದಹಂ ಭಕ್ತಿ ಪೌಹೃತಂ ಅಷ್ಟಾಮಿ ಪ್ರಿಯತಾತ್ಮನಾಂ. ಸರಸ್ವತಿ, ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ನನ್ನನ್ನು ಆರಾಧಿಸುವುದು ಕಷ್ಟವೆಂದು ಭಾವಿಸಬೇಡ. ಒಂದು ದಳ ಶ್ರೀ ತುಳಸಿ, ಒಂದು ಹೂವು, ಒಂದು ಉದ್ಧರಣೆ ನೀರು, ಫಲಗಳನ್ನು ಭಕ್ತಿಯಿಂದ ಅರ್ಪಿಸಿದರೂ ಸಾಕು. ನಾನು ಭಕ್ತಿಯಿಂದ ಸಮರ್ಪಿಸಿದ ಅವನ್ನೇ ಸ್ವೀಕರಿಸಿ ಸಂತುಷ್ಟನಾಗುತ್ತೇನೆ ಎಂದು ಅಪ್ಪಣೆ ಕೊಟ್ಟಿದ್ದಾನೆ. ದೇವದೇವನಿಗೆ ಮಾನಸಿಕವಾಗಿ ನೈವೇದ್ಯ ಸಮರ್ಪಿಸಿದ ಮೇಲೆ ಉಳಿದ ವಿಚಾರ ಹೇಳುವುದೇನಿದೆ, ಅದನ್ನು ಮಾನಸಿಕವಾಗಿ ಮಾಡಿದರಾಯಿತು ಎಂದರು. ಆಗ ಸರಸ್ವತಮ್ಮನಿಗೆ ತಡೆಯಲಾಗಲಿಲ್ಲ ದುಃಖ ಬಿಕ್ಕುತ್ತಾ, ಸ್ವಾಮಿ, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ, ಧರ್ಮ ಸಾಧನವಾದ ಶರೀರ ಪೋಷಣೆಯು ಮುಖ್ಯವಲ್ಲವೇ? ಶಾಸ್ತ್ರಾರ್ಥ ಚಿಂತನ, ಪಾಠ ಪ್ರವಚನ ಮಾಡಲು ದೇಹಕ್ಕೆ ಸ್ವಲ್ಪ ಶಕ್ತಿಯಾದರೂ ಬೇಕಲ್ಲವೇ ಸ್ವಾಮಿ ಎಂದು ಅಳಹತ್ತಿದರು. ವೆಂಕಟನಾಥರಿಗೆ ಪತ್ನಿಯ ದುಃಖದ ಅರಿವಾಯಿತು. ಅವರು ನಗುತ್ತಾ, ಸರಸ್ವತಿ, ಅಶಾಶ್ವತವಾದ ದೇಹ ಸಂರಕ್ಷಣೆಗಾಗಿ ಚಿಂತಿಸುವುದು ತರವಲ್ಲ. ನಮ್ಮ ಮನಸ್ಸು ಗುರಿ ಶಾಶ್ವತ ಸುಖದತ್ತಲೇ ಇರಬೇಕು. ಉದ್ವಿಗ್ನಳಾಗಬೇಡ ಸರಸ್ವತಿ, ಜಗತ್ತನ್ನೇ ರಕ್ಷಿಸುವ ಸ್ವಾಮಿಯು ನಮ್ಮ ಕೈ ಬಿಡುವುದಿಲ್ಲ. ಈ ಲೌಕಿಕವಾದ ಶುಷ್ಕವಾದ ವಿಚಾರ ಮಾಡುವುದನ್ನು ಬಿಟ್ಟು ಪರಮಾತ್ಮನ ಪಾದಗಳಲ್ಲಿ ನಿನ್ನ ಮನಸ್ಸನ್ನು ನಿಲ್ಲಿಸು ಸರಸ್ವತಿ. ಮರುದಿನ ಎಂದಿನಂತೆ ಬೆಳಗಿನ ಜಾವ ಸರಸ್ವತಮ್ಮ ಎದ್ದು ಕಾಲಕೃತ್ಯ ತೀರಿಸಿ ಬೀದಿ ಬಾಗಿಲು ಅಂಗಳ ತುಳಸಿ ಕಟ್ಟೆಗಳನ್ನು ಸಾರಿಸಿ ರಂಗವಲ್ಲಿ ಕೆಮ್ಮಣ್ಣುಗಳಿಂದ ಶೃಂಗರಿಸಿ ಮೈ ತೊಳೆದು ಮುಡಿ ಇಟ್ಟು ತುಳಸಿ ಪೂಜೆಯನ್ನು ಮಾಡಿ ಪತಿ ದೇವರ ಪೂಜೆಯಲ್ಲಿ ಆಸಕ್ತರಾದ ಮೇಲೆ ಗೋಪೂಜೆಗಾಗಿ ಕೊಠಡಿಗೆ ಪೂಜಾ ಸಾಮಗ್ರಿಗಳೊಡನೆ ತೆರಳಿದರು. ಗೋಪೂಜೆಯ ಪದವನ್ನು ಹಾಡುತ್ತಾ ಸರಸ್ವತಮ್ಮ ಲಕ್ಷ್ಮಿಯ ಅಂದರೆ ಗೋವು ಅದರ ಮುಖ ತೊಳೆದು ಮಂಗಳ ದ್ರವ್ಯಗಳಿಂದ ಅಲಂಕರಿಸಿ ಹೂಗಳ ಮಾಲೆ ಹಾಕಿ ಆರತಿ ಬೆಳಗ್ಗೆ ಒಂದು ಮರದಲ್ಲಿ ಹಸಿ ಹುಲ್ಲನ್ನು ಮುಂದಿಟ್ಟು, ತಾಯಿ ಲಕ್ಷ್ಮಿ, ಇಂದು ನಿನಗೆ ಸಕ್ರಮವಾಗಿ ಗ್ರಾಸವನ್ನಿಡುವ ಭಾಗ್ಯ ನನಗಿಲ್ಲವಮ್ಮ, ಈ ಹುಲ್ಲನ್ನೇ ತಿಂದು ಆಶೀರ್ವದಿಸಮ್ಮ ಎಂದು ಪ್ರಾರ್ಥಿಸಿ ಕರುವನ್ನು ಹಾಲು ಕುಡಿಯಲು ಬಿಚ್ಚಿಬಿಟ್ಟು ಹಿಂದಿರುಗಿದರು. ಎರಡು ಹೆಜ್ಜೆ ಮುಂದಿಟ್ಟಾಗ ಏನೋ ಎಳೆದಂತಾಗಲು ಹಿಂದಿರುಗಿ ನೋಡಿದರು. ಏನಾಶ್ಚರ್ಯ! ಗೋವು ಸರಸ್ವತಮ್ಮನ ಸೆರಗನ್ನು ಬಾಯಿಯಲ್ಲಿ ಕಚ್ಚಿ ಹಿಡಿದೆಳೆಯುತ್ತಿದೆ. ಹಾಲು ಕುಡಿಯಲು ಬಿಡದೆ ಕರುವನ್ನು ಒದೆಯುತ್ತಿದೆ. ಹತ್ತಿರ ಬರದಂತೆ ತಡೆಯುತ್ತಿದೆ. ಸರಸ್ವತಮ್ಮನವರು ಕರುವಿಗೆ ಹಾಲಿಲ್ಲದಂತಾಗುವುದೆಂದು ಭಾವಿಸಿ ತಮ್ಮ ಮಗನಿಗಾಗಿ ಹಾಲು ಕರೆದುಕೊಳ್ಳುತ್ತಿದ್ದುದನ್ನು ನಾಲ್ಕಾರು ದಿನದಿಂದ ನಿಲ್ಲಿಸಿದ್ದರು. ಅದೆಲ್ಲವೂ ಒಂದು ಕ್ಷಣದಲ್ಲಿ ಸರಸ್ವತಮ್ಮನವರ ಮನಸ್ಸಿನಲ್ಲಿ ಸುಳಿದಾಡಿತು. ಇಲ್ಲಿ ನೋಡಿದರೆ ಲಕ್ಷ್ಮಿಯು ಕರುವು ಹಾಲು ಕುಡಿಯಲು ಬರದಂತೆ ಒದೆಯುತ್ತಿದ್ದಾಳೆ. ಗೋವಿನ ಕಣ್ಣುಗಳಲ್ಲಿ ನೀರು ಸುರಿಯುತ್ತಿದೆ. ಅದನ್ನು ಕಂಡು ಸರಸ್ವತಮ್ಮನವರಿಗೆ ಮೈ ಕಂಪಿಸಿತಂತೆ. ಹೃದಯ ಕರಗಿ ನೀರಾಯಿತು. ಆನಂದ ಬಾಷ್ಪ ಹರಿಯಿತು. ಆಹಾಹಾ ತಾಯಿ, ನೀನೆಂಥ ದಯಾಮಯಮ್ಮ! ನನ್ನ ಮಗನಿಗೆ ಹಾಲಿಲ್ಲದ ಮೇಲೆ ನಿನ್ನ ಕಂದನಿಗೂ ಬೇಡವೆಂದು ಅದನ್ನು ತಡೆಯುತ್ತಿರುವೆಯಾ? ನಮ್ಮ ಕಷ್ಟವರಿತು ಕಣ್ಣೀರಿಡುತ್ತಿರುವೆಯ ಲಕ್ಷ್ಮೀ? ನನ್ನ ಮಗನಲ್ಲಿ ನಿನಗೆಷ್ಟು ಕರುಣೆಯಮ್ಮ! ನನ್ನ ಸೆರಗು ಬಿಡು ತಾಯಿ ಎಂದು ಲಕ್ಷ್ಮೀ ಸೆರಗು ಬಿಡಲಿಲ್ಲ. ಏನೋ ಯೋಚಿಸಿ ಸರಸ್ವತಮ್ಮ, ಆಗಲಿ, ನಿನ್ನ ಇಚ್ಛೆಯಂತೆ ಹಾಲು ಕರೆಯುತ್ತೇನೆ ಎಂದು ಹೇಳಿ ಒಂದು ಕಂಚಿನ ತಂಬಿಗೆ ತಂದು ಹಾಲು ಕರೆದು ಹತ್ತಿದರಂತೆ. ಪ್ರತಿದಿನ ಅರ್ಧ ಪಾವಿನಷ್ಟು ಹಾಲು ಕೊಡುತ್ತಿದ್ದ ಲಕ್ಷ್ಮಿ ಇಂದು ತಂಬಿಗೆ ಸೂಸಿ ಹರಿಯುವಂತೆ ಹಾಲು ನಿಂತದನ್ನು ಕಂಡು ವಿಸ್ಮಿತರಾಗಿ ಅರ್ಧ ಹಾಲನ್ನು ಕರುವಿಗೆ ತಮ್ಮ ಕೈಯಾರೆ ಕುಡಿಸಿ ಉಳಿದ ಹಾಲನ್ನು ಸ್ವೀಕರಿಸಿ, ಈಗ ನಿನಗೆ ತೃಪ್ತಿಯಾಯಿತೆ, ಸಂತೋಷವಾಯಿತೆ ಲಕ್ಷ್ಮಿ ಎಂದು ಗೋವಿನ ಮುಖವನ್ನು ಬೆನ್ನನ್ನು ಸವರಿದರಂತೆ. ಲಕ್ಷ್ಮಿಯು ತನ್ನ ಮುಖವನ್ನು ಸರಸ್ವತಮ್ಮನ ಮುಖದತ್ತ ತಂದು ಪ್ರೀತಿಯಿಂದ ಮೂಸಿ ತನ್ನ ಆನಂದವನ್ನು ವ್ಯಕ್ತಪಡಿಸಿತಂತೆ. ಸರಸ್ವತಮ್ಮ ಗೋಮಾತೆಗೆ ನಮಿಸಿ ಪತಿಯ ಬಳಿಗೆ ಬಂದು ಸಂಭ್ರಮದಿಂದ ಕೊಟ್ಟಿಗೆಯಲ್ಲಿ ನಡೆದ ವಿದ್ಯಮಾನವನ್ನು ಅರುಹಿ ಹಾಲಿನ ತಂಬಿಗೆಯನ್ನು ಪತಿಯ ಮುಂದಿಟ್ಟರಂತೆ. ಆಚಾರ್ಯರು ಅಚ್ಚರಿಯಿಂದ, ನೋಡಿದೆಯಾ ಸರಸ್ವತಿ, ಮಾನವರಾದ ನಾವು ಮಹಾಪ್ರಾಜ್ಞರೆಂದು ಬೀಗುತ್ತೇವೆ. ಮೂಕ ಪ್ರಾಣಿಗಳಿಗೂ ಎಂತಹ ಪ್ರೀತಿ! ಸರಸ್ವತಿಯು, ನಿಜ ಸ್ವಾಮಿ, ನಮ್ಮ ಲಕ್ಷ್ಮಿ ದಯಾಮಯಿ ಎಂದೆನಲು ಆಚಾರ್ಯರು, ಲಕ್ಷ್ಮಿಯು ಹೇಗಿದ್ದರೂ ಹಾಲು ನೀಡಿದ್ದಾಳೆ, ನೈವೇದ್ಯಕ್ಕೆ ಏನೂ ಇಲ್ಲವೆಂಬ ನಿನ್ನ ಕಳವಳವನ್ನು ಕಳೆದಿದ್ದಾಳೆ. ಹಾಲು ಕಾಯಿಸಿ ತೆಗೆದುಕೊಂಡು ಬಾ, ಶ್ರೀಹರಿಗೆ ಸಮರ್ಪಿಸೋಣ ಎಂದರು. ಸರಸ್ವತಮ್ಮ ಸಂತೋಷದಿಂದ ಹಾಲನ್ನು ಕಾಯಿಸಿ ತಂದರು. ಆಚಾರ್ಯರು ಅದನ್ನು ಶ್ರೀಹರಿಗೆ ನಿವೇದನ ಮಾಡಿ ತಾವು ಒಂದು ಉದ್ಧರಣೆ ಹಾಲು ಸ್ವೀಕರಿಸಿ ಪತ್ನಿಗೂ ನೀಡಿ, ಇನ್ನು ನಿನ್ನ ಪುತ್ರನಿಗೆ ಈ ಹಾಲನ್ನು ಕುಡಿಸು, ಲಕ್ಷ್ಮಿಯ ದಯೆಯಿಂದ ಇಂದು ನಮ್ಮೆಲ್ಲರ ಊಟವಾಯಿತಲ್ಲ ಎಂದು ನಸುನಕ್ಕರು. ಮರುದಿನ ಏಕಾದಶಿ. ವೆಂಕಟನಾಥರು ದೇವರ ಪೂಜೆ ಮಾಡಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಕುಳಿತರು. ಖಿನ್ನ ಮುಖದಿಂದ ನಿಂತಿದ್ದ ಸರಸ್ವತಮ್ಮ, ಸ್ವಾಮಿ, ನಿನ್ನೆ ರಾತ್ರಿ ಮನೆಯ ಹಿಂಬಾಗಿಲನ್ನು ಭದ್ರಪಡಿಸುವುದನ್ನು ಮರೆತು ಬಿಟ್ಟೆ.
ಇಂದು ಬೆಳಗ್ಗೆ ನೋಡಿದರೆ ಯಾರೋ ಕಳ್ಳರು ಮನೆ ಒಕ್ಕಂತೆ ತೋರುತ್ತದೆ. ಮನೆಯಲ್ಲಿ ಇದ್ದಬದ್ದ ಪಾತ್ರೆ ಪದಾರ್ಥ ಬಟ್ಟೆ ಬರೆಗಳು ಕಾಣೆಯಾಗಿದೆ ಎಂದರು. ವೆಂಕಟನಾಥರು ಕ್ಷಣಕಾಲ ಮೌನ ವಹಿಸಿ ನಂತರ, ದೇವರ ಚಿತ್ತ, ಹೋಗಲಿ ಬಿಡು, ಆದದ್ದೆಲ್ಲ ಒಳ್ಳೆಯದೇ ಆಯಿತು ಎಂದರು. ಅನಂತರ, ಸರಸ್ವತಿ, ಎಂತಹ ಪತಿಯನ್ನು ಆರಿಸಿಕೊಂಡೆಯೇ ನೀನು? ನನ್ನಿಂದ ನಿನಗೆ ನಿನ್ನ ಮಗನಿಗೆ ಕಿಂಚಿತ್ತೂ ಸುಖವಿಲ್ಲದಂತಾಯಿತು ಎಂದು ಖಿನ್ನರಾದರು. ಸರಸ್ವತಮ್ಮ, ಹಾಗೆನ್ನದಿರಿ ಸ್ವಾಮಿ, ನೀವೇ ನನ್ನ ದೇವರು, ನಿಮ್ಮಂಥವರ ಕರ ಪಿಡಿದುದು ನನ್ನ ಸೌಭಾಗ್ಯ, ನನ್ನಂಥ ಸುಖಿ ಬೇರೊಬ್ಬರಿಲ್ಲ. ಬಡತನದ ಬೇಗೆಯಿಂದ ನಾನು ಬಳಲುತ್ತಿರುವೆನೆಂದು ಭಾವಿಸಬೇಡಿ ಸ್ವಾಮಿ. ಈ ಬಡತನ ನನಗೆ ವರವಾಗಿ ಪರಿಣಮಿಸಿದೆ. ನಿಮ್ಮ ಪ್ರೇಮಾನುಗ್ರಹವೆಂಬ ಆನಂದ ಶರದಿಯಲ್ಲಿ ಮುಳುಗೇಳುತ್ತಿದ್ದೇನಲ್ಲ ಸ್ವಾಮಿ ಎಂದರು. ಆಚಾರ್ಯರು ನಕ್ಕು, ಸರಸ್ವತಿ, ಶ್ರೀಹರಿಯನ್ನು ಸ್ತುತಿಸಿ ಕೃತಾರ್ಥರಾಗೋಣ ಬಾ ಎಂದರು. ವೆಂಕಟನಾಥರ ದಾರಿದ್ರ್ಯವನ್ನು ವರ್ಣಿಸುವುದು ಹೇಗೆ ಗೊತ್ತಾ? ಯುಗಾದಿಯಂತಹ ವರ್ಷಾವಧಿ ಹಬ್ಬದಲ್ಲಿ ಕಡಿಮೆ ಬೆಲೆಯ ದಪ್ಪನಾದ ವಸ್ತ್ರವನ್ನು ಕೊಂಡು ಉಡಲು ಯೋಗ್ಯತೆಯಿಲ್ಲದ ವೆಂಕಟನಾಥರಿಗೆ ಬೆಲೆ ಬಾಳುವ ನಯವಾದ ವಸ್ತ್ರವಾಗಲಿ ಪೀತಾಂಬರಗಳಾಗಲಿ ಎಲ್ಲಿಂದ ಬರಬೇಕು? ವೆಂಕಟನಾಥರ ಆ ದಾರಿದ್ರ್ಯ ವರ್ಣಿಸಲು ಅಸಾಧ್ಯ. ಅವರ ಮನೆಯಲ್ಲಿ ದೀಪಾವಳಿಯಂಥ ಹಬ್ಬದಲ್ಲಿ ವರ್ಷಕ್ಕೆ ಒಂದು ಸಲ ಅಭ್ಯಂಜನಕ್ಕೂ ಎಣ್ಣೆ ಇರದಿರುವಾಗ ಪಾಪ ಅವರಿಗೆ ಊಟಕ್ಕೆ ಹೆಚ್ಚಾದ ತುಪ್ಪವೆಲ್ಲಿಂದ ಬಂದೀತು? ವೆಂಕಟನಾಥರಿಗೆ ಕಾಲ ಕಾಲಕ್ಕೆ ಸರಿಯಾಗಿ ಭೋಜನ ದೊರಕುತ್ತಿರಲಿಲ್ಲ. ದೊರಕಿದರೂ ಎಲೆ ಇಲ್ಲದೆ ಭೂಮಿಯನ್ನು ಸಾರಿಸಿ ಅಲ್ಲೇ ಊಟ ಮಾಡುತ್ತಿದ್ದರು. ಎಷ್ಟೋ ದಿನ ಹಸಿವೆಯನ್ನು ತಡೆಯಲಾಗದೆ ಇದ್ದರೂ ಮಾನಸಿಕ ಶಾಂತಿಯಿಂದಲೇ ಅದನ್ನು ಸಹಿಸುತ್ತಿದ್ದರು. ಅದಕ್ಕಾಗಿ ಯಾರಲ್ಲೂ ಯಾಚಿಸುತ್ತಿರಲಿಲ್ಲ. ಆಚಾರ್ಯ ದಂಪತಿಗಳು ಉಡುವ ಬಟ್ಟೆಗಳು ಹರಿದು ಛಿದ್ರವಾಗಿರುತ್ತಿದ್ದವು. ಅದಕ್ಕೆ ಗಂಟು ಹಾಕಿ ಹೊಲಿದು ಅದನ್ನೇ ಉಟ್ಟು ಹೇಗೋ ಕಾಲಯಾಪನೆ ಮಾಡುತ್ತಿದ್ದರು. ಇಂತು ಬಳಲುತ್ತಿದ್ದ ಅವರ ಮನೆಗೆ ಕಳ್ಳರು ಒಕ್ಕು ಇದ್ದ ಒಡಕಲು ಪಾತ್ರೆ ಪದಾರ್ಥ ಬಟ್ಟೆಗಳನ್ನು ಕದ್ದೊಯ್ದರು. ಆಗ ಆಚಾರ್ಯರು ಪಶುಯಾಗಕ್ಕೆ ಬದಲು ಪ್ರಯಾಜಯಾಗವನ್ನು ಮಾಡುವಂತೆ ಮುಂದೆ ಸನ್ಯಾಸಿಗಳಾದಾಗ ಧರಿಸಬೇಕಾದ ಕೌಪೀನವೊಂದನ್ನೇ ಧರಿಸಿದರಂತೆ. ಲೋಕದಲ್ಲಿ ಶ್ರೀಹರಿಯ ಶುಕ್ಲ ಪಕ್ಷದಲ್ಲಿ ಒಂದು, ಕೃಷ್ಣ ಪಕ್ಷದಲ್ಲಿ ಒಂದು, ಹೀಗೆ ತಿಂಗಳಿಗೆ 2 ಏಕಾದಶಿ ಉಪವಾಸ ಕಂಡುಬಂದಿದೆ. ನಮ್ಮ ವೆಂಕಟನಾಥರ ಮನೆಯಲ್ಲಾದರೂ ಚಾತುರ್ಮಾಸದಲ್ಲಿ 9 ಪ್ರಯಾಜಯಾಗಗಳು ವರ್ಧಿಸುವಂತೆ ತಿಂಗಳಿಗೆ 5-6 ಉಪವಾಸಗಳಾಗುತ್ತಿದ್ದವು. ಇನ್ನೂ ತುಂಬ ದಿನವೂ ಆಗುತ್ತಿತ್ತು. ಹಿಂದೆ ವೆಂಕಟನಾಥರೇ ಪೂರ್ವಜರು, ಮುಂದೆ ಆಚಾರ್ಯರು ರಾಘವೇಂದ್ರ ಗುರುಗಳಾದ ಮೇಲೆ ಅವರ ಅನುಗ್ರಹ ಆಶೀರ್ವಾದ ಬಲದಿಂದ ಅವರ ಪೂರ್ವಾಶ್ರಮ ವಂಶಿಕರು ಸಿರಿ ಸಂಪತ್ತುಗಳನ್ನು ಮೆರೆದರು. ಅದನ್ನು ಗಮನಿಸಿದಾಗ ವೆಂಕಟನಾಥರ ದಾರಿದ್ರ್ಯಕ್ಕೆ ಸರಿಯಾದ ಸಾದೃಶ್ಯವೇ ದೊರಕದು ಅಲ್ಲವೇ? ವೆಂಕಟನಾಥರು 2 ದಿನ ಉಪವಾಸದಿಂದಲೇ ಕಳೆದಿದ್ದರು. ಮರುದಿನ ಏಕಾದಶಿ ಉಪವಾಸ. ಅಂದು ರಾತ್ರಿ ಜಾಗರಣೆ ಮಾಡಿ ದ್ವಾದಶಿ ದಿನ ಬೆಳಗಿನ ಜಾವ ದೇವರ ಪೂಜೆ ಮಾಡುತ್ತಿದ್ದಾರೆ. ಸರಸ್ವತಮ್ಮ ಬಾಡಿದ ಮುಖದಿಂದ ನಿಂತಿದ್ದಾರೆ. ಲಕ್ಷ್ಮೀನಾರಾಯಣ ದೇವರ ಮನೆಯ ಮುಂದೆ ಕರ ಮುಗಿದು ಕುಳಿತು ದೇವರ ಪೂಜೆ ನೋಡುತ್ತಿದ್ದಾನೆ. ಇಂದು ದ್ವಾದಶಿ ಹರಿವಾಸರವಾದ್ದರಿಂದ ಸಾವಕಾಶವಾಗಿ ಪೂಜೆ ಮಾಡುತ್ತಿದ್ದಾರೆ ಆಚಾರ್ಯರು. ಪತಿಯ ಉಪದೇಶ ಅಮೃತದಿಂದ ಸಂತುಷ್ಟರಾದ ಸರಸ್ವತಮ್ಮ, ಸ್ವಾಮಿ, ನಾನು ಲಕ್ಷ್ಮೀನಾರಾಯಣನ ವಿಷಯವಾಗಿ ಚಿಂತಿಸುತ್ತಿಲ್ಲ. ಇಂದು ನನಗೆ ಬಿದ್ದ ಕನಸನ್ನು ನಿಮ್ಮ ಮುಂದೆ ಹೇಳಬೇಕು ಅಷ್ಟೇ ಎಂದೆನ್ನಲು ವೆಂಕಟನಾಥರು, ಕನಸಾಯಿತೆ, ಅದೇನು ಹೇಳು ಸರಸ್ವತಿ ಎಂದರು. ನಿನ್ನೆ ಜಾಗರಣೆ ಮಾಡುತ್ತಿರುವಾಗ ನೀವು ಪಾರಾಯಣ ಮಾಡಿ ವೀಣಾವಾದನ ಮಾಡುತ್ತಿದ್ದೀರಿ. ನನಗೆ ನಿದ್ರೆ ಬಂದಂತಾಯಿತು. ಆಗ ಕನಸೊಂದನ್ನು ಕಂಡೆ. ಕನಸಿನಲ್ಲಿ ನಮ್ಮ ಕಷ್ಟಗಳನ್ನು ನೆನೆದು ಚಿಂತಾಕ್ರಾಂತರಾಗಿರುವಾಗ ಅನೇಕ ಮಿಂಚುಗಳು ಏಕಕಾಲದಲ್ಲಿ ಮಿನುಗಿದಂತಾಯಿತು. ನಾನು ತಲೆ ಎತ್ತಿದೆ. ಇದ್ದಕ್ಕಿದ್ದಂತೆ ಆಕಾಶದಿಂದ ಪ್ರಖರ ಕಾಂತಿ ಪುಂಜವೊಂದು ಧರೆಗಿಳಿದು ಬಂದು ನಿಂತಂತಾಯಿತು. ಆ ಪ್ರಕಾಶವನ್ನು ನೋಡಲಾರದೆ ಕಣ್ಣು ಮುಚ್ಚಿದೆ. ಮಗಳೇ ಸರಸ್ವತಿ ಎಂದು ಮೃದುಧ್ವನಿಯಿಂದ ಅಚ್ಚರಿಯಿಂದ ಆಗ ಕಣ್ತೆರೆದು ನೋಡಿದೆ. ಸ್ವಾಮಿ, ಏನು ಹೇಳಲಿ, ಕಾಷಾಯಾಂಬರ ದಂಡ ಕಮಂಡಲುಧಾರಿಗಳಾಗಿ ದಿವ್ಯ ಕಾಂತಿಯೆಂದೆಸೆಯುತ್ತಾ ಮಂದಹಾಸ ಮುಖದಿಂದ ಅಭಯ ಪ್ರದಾನ ಮಾಡುತ್ತಾ ಪೂಜ್ಯ ಶ್ರೀ ವಿಜಯೀಂದ್ರ ಗುರುಗಳು ನಿಂತಿದ್ದಾರೆ ಸ್ವಾಮಿ. ನಾನು ಆನಂದದಿಂದ ದಿಗ್ಗನೆ ಮೇಲೆದ್ದು, ಗುರುದೇವ, ಈ ಬಡ ಶಿಷ್ಯರ ಮೇಲೇಕಿಷ್ಟು ಉದಾಸೀನರಾದಿರಿ? ನಿಮ್ಮ ದರ್ಶನವಾಗಿ ಅದೆಷ್ಟು ವರ್ಷಗಳಾದವು ಎಂದು ನಮಸ್ಕರಿಸಿದನು. ಆಗ ಪೂಜ್ಯ ಗುರುಗಳು ನಸುನಗುತ್ತಾ, ಮಗಳೇ, ನಾನಿಲ್ಲೇ ಇರುವೆನಲ್ಲಮ್ಮ, ನನ್ನ ದರ್ಶನ ಮಾಡುತ್ತಲೇ ಇದ್ದೀರಲ್ಲ. ನನ್ನ ಪ್ರಿಯ ವೆಂಕಟನಾಥನು ನಮ್ಮ ಗ್ರಂಥಗಳನ್ನು ಪ್ರವಚನ ಮಾಡುತ್ತಿಲ್ಲವೇ? ನಮ್ಮ ಗ್ರಂಥಗಳ ಪಾಠ ಪ್ರವಚನವಾಗುವಲ್ಲಿ ನಾವಿರದಿರಲು ಸಾಧ್ಯವೇ? ನಿಜ. ಆದರೆ ನಾನು ಹೇಳಿದ್ದು ತಮ್ಮ ಮಂಗಳ ಸ್ವರೂಪ ದರ್ಶನವಾಗಿ ಬಹು ವರ್ಷವಾಯಿತೆಂದು ಸ್ವಾಮಿ ಗುರುಗಳೇ. ಆಗ ಗುರುಗಳು, ಅದಕ್ಕಾಗಿಯೇ ಈಗ ಬಂದಿರುವೆನಲ್ಲ, ನಿಮ್ಮ ಕಷ್ಟವೆಲ್ಲ ಪರಿಹಾರವಾಗುವ ಕಾಲ ಬಂದಿದೆ, ಯೋಚಿಸಬೇಡ. ನಿನ್ನ ಗಂಡನನ್ನು ನಮ್ಮ ಪ್ರಿಯ ಶಿಷ್ಯ ಶ್ರೀ ಸುಧೀಂದ್ರರ ಸನ್ನಿಧಿಗೆ ಸಂಪ್ರದಾಯ ಪಾಠ ಪ್ರವಚನಕ್ಕಾಗಿ ಕರೆದುಕೊಂಡು ಹೋಗಮ್ಮ, ನಿಮಗೆ ಮಂಗಳವಾಗಲಿ ಎಂದು ಹೇಳಿ ಅದೃಶ್ಯರಾದರು. ಕೇಳಿದಿರ ರಾಯರ ಭಕ್ತರೇ, ವೆಂಕಟನಾಥರ ದಾರಿದ್ರ್ಯ ದುಃಖವನ್ನು, ದೇವರ ಅನುಗ್ರಹವನ್ನು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.